You are watching T V forty-six News Kannada.
ಅದು ಬಡ ಮಕ್ಕಳು ವಿದ್ಯಾಭ್ಯಾಸ ಮಾಡುವ ಸರ್ಕಾರಿ ಶಾಲೆ. ಮಕ್ಕಳು ಚೆನ್ನಾಗಿ ಓದಿ ತಮ್ಮ ಭವಿಷ್ಯವನ್ನು ಕಟ್ಟಿಕೊಳ್ಳಬೇಕು ಅಂತ ಪಾಲಕರು ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಕಳಿಸ್ತಾರೆ. ಆದ್ರೆ ಈ ಶಾಲೆಯ ಪರಿಸ್ಥಿತಿ ನೋಡಿದ್ರೆ ಸರ್ಕಾರಿ ಶಾಲೆ ಅಂದ್ರೆ ಹೀಗಿರುತ್ತಾ ಅಂತ ಒಂದು ಕ್ಷಣ ಬೆಚ್ಚಿ ಬೀಳೋದು ಗ್ಯಾರಂಟಿ. ಹಾಗಾದ್ರೆ ಆ ಶಾಲೆ ಯಾವುದು ಅಂತೀರಾ? ನಾವು ನಿಮಗೆ ತೋರಿಸ್ತೀವಿ ನೋಡಿ. ದೇಶದ ಉತ್ತಮ ಪ್ರಜೆಗಳನ್ನಾಗಿ ರೂಪಿಸುವ ಶಿಕ್ಷಣ ಸಂಸ್ಥೆಗಳು ಮಾದರಿಯಾಗಬೇಕು. ಎಲ್ಲ ಸೌಲಭ್ಯಗಳನ್ನು ಹೊಂದಿ ಶಿಕ್ಷಣದ ಜೊತೆಗೆ ಸಾಮಾಜಿಕ ನೆಲೆಯನ್ನು ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಬೇಕು. ಆದರೆ ಯುವ ಶಕ್ತಿಯನ್ನು ರೂಪಿಸಬೇಕಾದ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದ್ದರೆ ಏನಾಗುತ್ತದೆ? ಬೇಲಿ ಎದ್ದು ಹೊಲ ಮೇಯ್ದಂತೆ ಎಂಬ ಗಾದೆ ಮಾತಾಗುತ್ತದೆ. ಯಾವ ಸಮುದಾಯಕ್ಕೆ ಉತ್ತಮ ಮಾರ್ಗದರ್ಶನ ನೀಡಬೇಕಾದ ಶಾಲೆಯ ರಸ್ತೆ ಕೆಸರುಗದ್ದೆಯಾಗಿದ್ದು, ಕೆಸರು ಬಿದ್ದ ರಸ್ತೆಯಲ್ಲಿ ನಿತ್ಯ ಸಂಚಾರ ಮಾಡುತ್ತಿರುವ ಮಕ್ಕಳ ಪರಿಸ್ಥಿತಿ ಹೇಳತೀರದಾಗಿದೆ. ಎಲ್ಲಂದರಲ್ಲಿ ಮೈದಾನದಲ್ಲಿ ನಿಂತ ನೀರು, ಕೆಸರಿನಂತ ರಸ್ತೆ ಈ ದೃಶ್ಯಾವಳಿ ಕಂಡು ಬಂದಿದ್ದು ಆಲೂರು ತಾಲೂಕಿನ ಹುಣಸವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೇಕರವಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ. ಸರ್ಕಾರ ಲಕ್ಷ ಲಕ್ಷ ಅನುದಾನವನ್ನು ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸಲು ಮೀಸಲಿಟ್ಟಿರುತ್ತಾರೆ. ಆದರೆ ಆ ಅನುದಾನ ಸರ್ಕಾರಿ ಶಾಲೆಗೆ ತಲುಪುತ್ತಾ ಇದೆಯೋ ಇಲ್ಲವೋ ಎನ್ನುವುದೇ ಯಕ್ಷ ಪ್ರಶ್ನೆಯಾಗಿದೆ. ಈ ಶಾಲೆಯಲ್ಲಿ ರಸ್ತೆ ಸಮಸ್ಯೆ ಇದ್ದು ನಿತ್ಯ ಮಕ್ಕಳು ಹಾಗೂ ಶಿಕ್ಷಕರು ಶಾಲೆಗೆ ಕಣ್ಣೀರಿಟ್ಟುಕೊಂಡು ಕೈಕಾಲುಗಳನ್ನು ಕೆಸರು ಮಾಡಿಕೊಂಡು ಹೋಗಬೇಕಾದ ಪರಿಸ್ಥಿತಿ ಉಂಟಾಗಿದೆ. ಈ ಬಗ್ಗೆ ಗ್ರಾಮಸ್ಥರಾದ ಕುಮಾರ್ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಸುಮಾರು ಹತ್ತು ಹೆಚ್ಚು ಮಕ್ಕಳು ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದು, ಶಾಲೆಯ ರಸ್ತೆ ಕೆಸರುಗದ್ದೆಯಾಗಿದೆ. ಇದರಿಂದ ಮಕ್ಕಳು ತುಂಬಾ ತೊಂದರೆ ಅನುಭವಿಸುತ್ತಿದ್ದಾರೆ. ಮಕ್ಕಳಿಗೆ ಸರಿಯಾದ ರಸ್ತೆ ಇಲ್ಲ, ಆಟವಾಡಲು ಮೈದಾನವಿಲ್ಲ, ಮೈದಾನದ ತುಂಬೆಲ್ಲ ನೀರು ನಿಂತು ಕೊಚ್ಚೆಯಾಗಿದೆ. ಈ ಬಗ್ಗೆ ಅನೇಕ ಬಾರಿ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಪಿಡಿಒ ಅಧ್ಯಕ್ಷರ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಇದರ ಮೇಲೆ ಅವರು, ಅವರ ಮೇಲೆ ಇವರು ಹೇಳಿಕೊಂಡು ಸುಮ್ಮನಾಗುತ್ತಿದ್ದಾರೆ. ಇದರಿಂದ ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯಿತು ಎಂಬಂತಾಗಿದೆ. ನಮ್ಮ ಗ್ರಾಮದ ಸರ್ಕಾರಿ ಶಾಲೆಯ ಮಕ್ಕಳ ಪರಿಸ್ಥಿತಿ ಆಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಮಹೇಂದ್ರ ಮಾತನಾಡಿ, ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸು ಎನ್ನುವ ಸರ್ಕಾರಗಳು ಒಮ್ಮೆ ಈ ಶಾಲೆ ಮಕ್ಕಳ ಪರಿಸ್ಥಿತಿ ನೋಡಿದರೆ ಸಾಕು, ಅವರಿಗೆ ಅನಿಸುತ್ತದೆ ಸರ್ಕಾರಿ ಶಾಲೆಯ ಪರಿಸ್ಥಿತಿ ಏನೆಂದು. ಶಾಲೆಯಲ್ಲಿ ಈ ರೀತಿಯ ಅವ್ಯವಸ್ಥೆ ಇದ್ದರೆ ಯಾರು ತಾನೇ ಸರ್ಕಾರಿ ಶಾಲೆಗೆ ಸೇರಿಸುತ್ತಾರೆ? ಇವೆಲ್ಲವನ್ನು ಕಂಡು ಸರ್ಕಾರಿ ಶಾಲೆಗೆ ಪಾಲಕರು ಮಕ್ಕಳನ್ನು ಸೇರಿಸುವುದನ್ನು ಬಿಟ್ಟು ಖಾಸಗಿ ಶಾಲೆಯತ್ತ ಮುಖ ಮಾಡುತ್ತಿರುವುದು. ಮೊದಲೇ ಅನೇಕ ರೋಗ ರುಜಿನಗಳು, ಹೆಚ್ಚು ಮಳೆಯಿಂದ ನಿಂತ ನೀರಲ್ಲಿ ಸೊಳ್ಳೆ ಕೀಟಗಳಿಂದ ಮಕ್ಕಳಿಗೆ ಏನಾದರೂ ತೊಂದರೆಯಾದರೆ ಇದಕ್ಕೆ ಹೊಣೆ ಯಾರು, ಶಾಲೆ ಶಿಕ್ಷಕಿ ಅಥವಾ ಸರ್ಕಾರವ ಎಂದು ತಿಳಿಯುತ್ತಿಲ್ಲವೆಂದರು. ಗ್ರಾಮದ ರುದ್ರೇಶ್ ಮಾತನಾಡಿ, ಮಕ್ಕಳಿಗೆ ಉಪಯೋಗವಾಗಲೆಂದು ಹಲವಾರು ಬಾರಿ ರಸ್ತೆ ಸರಿಪಡಿಸಿಕೊಡಿ ಎಂದು ಅಧ್ಯಕ್ಷರಿಗೂ ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೂ ತಿಳಿಸಿದರೂ ಏನೂ ಪ್ರಯೋಜನವಾಗಿಲ್ಲ. ಸರ್ಕಾರಿ ಶಾಲೆ ಎಂಬ ತಾತ್ಸಾರ ಮನೋಭಾವದಿಂದ ಮೌನ ವಹಿಸುತ್ತಿದ್ದಾರೆ. ಅಲ್ಲದೆ ಗ್ರಾಮ ಪಂಚಾಯಿತಿ ಪಿಡಿಒ ಅಧಿಕಾರಿಗಳನ್ನು ಕೇಳಿದರೆ ನಮ್ಮ ಪಂಚಾಯಿತಿಯಲ್ಲಿ ಯಾವ ಅನುದಾನವಿಲ್ಲವೆಂದು ಹೇಳುತ್ತಾರೆ.
ಈಗಾಗಲೇ ಮಕ್ಕಳ ಪರಿಸ್ಥಿತಿ ಏನು, ನಾವು ಯಾರನ್ನು ಕೇಳಬೇಕು? ಸ್ಥಳೀಯ ಶಾಸಕ ಸಿಮೆಂಟ್ ಮಂಜುರವರ ತವರು ಕ್ಷೇತ್ರದಲ್ಲಿ ಅಧಿಕಾರಿಗಳು ಆಡಿದ್ದೇ ಆಟವಾಗಿ ಹೋಗಿದ್ದು, ಶಾಸಕರು ಕೂಡ ಬಂದು ಈ ಬಗ್ಗೆ ಗಮನ ಹರಿಸಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಇನ್ನು ಈ ಬಗ್ಗೆ ಗಮನ ಹರಿಸಬೇಕಾದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಾಲೆಯ ಗುಣಮಟ್ಟವನ್ನು ವೀಕ್ಷಿಸದೇ ಇರುವುದು ದುರಂತದ ಸಂಗತಿಯಾಗಿದೆ. ಈ ಕೂಡಲೇ ಈ ಬಗ್ಗೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ತಾಲೂಕು ಪಂಚಾಯಿತಿ ಇಒ ಗಮನ ಹರಿಸಬೇಕಾಗಿದೆ ಎಂಬುದು ಗ್ರಾಮಸ್ಥರ ಮನವಿ. ಒಟ್ಟಾರೆಯಾಗಿ ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಸರ್ಕಾರ ಕೋಟಿಗಟ್ಟಲೆ ಅನುದಾನವನ್ನು ಮೀಸಲಿರಿಸುತ್ತೆ. ಆದರೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಕಾಮಗಾರಿಗಳು ಹಳ್ಳ ಹಿಡಿದು ಬಿಡುತ್ತದೆ. ಇನ್ನಾದರೂ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿಯವರು ಈ ಬಗ್ಗೆ ಗಮನ ಹರಿಸಿ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಮನಸ್ಸು ಮಾಡ್ತಾರಾ ಇಲ್ಲ ಮೌನಕ್ಕೆ ಶರಣಾಗುತ್ತಾರಾ ಕಾದು ನೋಡಬೇಕಾಗಿದೆ.
ಇದೆಲ್ಲ ತೋರಿಸ್ತಾ ಇದೀವಿ ನೋಡಿ. ಇಲ್ಲಿ ರೋಡ್ ಚೆನ್ನಾಗಿಲ್ಲ, ಮಕ್ಕಳು ಆಟ ಆಡಂಗಿಲ್ಲ, ಬರೀ ಓಡಾಡೋಕ್ಕೆ ಆಗಲ್ಲ. ಹೆಂಗೆ ನಡೆದಾಡ್ತವೆ, ಹೆಂಗೆ ಓಡಾಡ್ತವೆ ಹೇಳಿ? ಇದಕ್ಕೂ ಸ್ವಲ್ಪ ಏನಾದ್ರು ಕ್ರಮ ತಗೊಂಡು ಒಂಚೂರು ರೋಡ್ ಒಂಚೂರು ಬಂದೋಬಸ್ತ್ ಮಾಡ್ಕೊಡ್ಬೇಕು. ಇದೆಲ್ಲ ಓಡಾಡೋಕ್ಕೆ ಮಕ್ಕಳಿಗೆ. ಇದು ಸ್ಪೀಡ್ ಅಲ್ಲ, ಇದು ಪೂರ್ತಿ ಕೆರೆ ಗದ್ದೆ ಇದ್ದಿದ್ದು ನೋಡಿ. ಅದು ಎಲ್ಲೂ ಮಕ್ಕಳು ಓಡಾಡಂಗಿಲ್ಲ. ಅದೇ ಸಿಟಿಲ್ಗಳಾದ್ರೆ ಆ ಥರ ಮಾಡ್ತೀರಾ? ಅಲ್ಲಿ ಹೈ ಹೈಟೆಕ್ ಲೆವೆಲ್ ಇರುತ್ತೆ. ನಮ್ಮ ಬಡತನ ಇದನ್ನೇ ನೋಡೋಕ್ಕಾಯ್ತಲ್ಲ. ನಾವು ಹೆಂಗೆ ಮಾಡ್ಬೇಕು ಹೇಳಿ? ಮಕ್ಳುಗಳು ಸೇರಿಸ್ಕೊಂಡು ಹಾಸ್ಪಿಟ್ಲಿಗೆ ಹೊತ್ಕೋಗೋಣ ಡೈಲಿಯಾ? ಇಲ್ಲ ಇಲ್ಲಿ ಸ್ಕೂಲಿಂದ ಸ್ಕೂಲ್ ಅಷ್ಟು ದೂರ ಇದೆ, ಸಿಟಿಯಲ್ಲಿದೆ. ಹಾಸ್ಪಿಟ್ಲಿಗೆ ಕರ್ಕೋಕೆ ಆಟೋಗಳು ಬರ್ತಾವ, ಬಸ್ಗಳು ಬರ್ತಾವೆ, ಯಾವ ಟೈಮಿಗೆ ಇರಾಕಿಲ್ಲ. ಎಲ್ಲರ ತಲೂ ಬೈಕೇ ಇರಲ್ಲ. ಒಂಚೂರು ನೋಡಿ, ಆದಷ್ಟು ಇದೊಂಚೂರು ಅಚ್ಚುಕಟ್ಟು ಮಾಡಿ ನೇರಕ್ಕೆ ಮಾಡಿ ಕೊಡಬೇಕು ಅಂತ ಕೇಳ್ಕೊತಿದ್ದೀವಿ.
ಕೇಳ್ತಲೇ ಇರ್ತಾರೆ, ಏನು ಮಾಡ್ತಾರೆ ಇರಕ್ಲ. ಪಾಪ ಮೊನ್ನೆ ಒಂದು ಪಾಪು ಇಲ್ಲಿ ಓಡಾಡ್ಬೇಕಾದ್ರೆ ಜಾರ್ ಬಿತ್ತು. ಜಾರ್ ಬಿದ್ದರೆ ಕೈ ಕಾಲು ಯಾರು ಮುರ್ಕಂದ್ರೆ, ಇಲ್ಲಿ ಯಾರು ಶ್ರೀಮಂತರ ಮನೆ ಮಕ್ಳು ಓದ್ತಾ ಇಲ್ಲ, ದಯವಿಟ್ಟು ಬಡವ್ರ ಮನೆ ಮಕ್ಳು ಓದ್ತಾ ಇರೋದು. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇದನ್ನ ನಾವು ಕೇಕ್ರಳ್ಳಿ ಗ್ರಾಮ ನೋಡಬೇಕು ನೀವು, ಅದು ಯಾವ ಥರ ಇದೆ ಅಂತ ಬಂದು ಎಲ್ಲಿ ನೋಡಿ, ಸ್ಕೂಲ್ ಆ ಸ್ಕೂಲ್ ವ್ಯವಸ್ಥೆ ನೋಡಿ. ದಯವಿಟ್ಟು ಬಡವ್ರ ಮಕ್ಳಿಗೆ ಓದಕ್ಕೆ ಅವಕಾಶ ಮಾಡಿಕೊಡಿ. ನಿಮ್ಮಂಥ ನಿಮ್ಮಂಥ ದೊಡ್ಡ ದೊಡ್ಡ ಗಣ್ಯಾದಿ ಗಣ್ಯರಿದ್ದೀರಾ, ದಯವಿಟ್ಟು ಇಂಥ ಸ್ಕೂಲ್ನ ಮುಂದೆ ಬರೋಕ್ಕೆ ಅವಕಾಶ ಮಾಡಿಕೊಡಿ. ಮೂರು ಮತ್ತೊಂದು ಮಕ್ಕಳು ಓದ್ತದವೆ ಈಗ. ನಾ ಅಷ್ಟೊಂದು ಮಕ್ಳಿಗೆ ಈಗ ನೋಡಿ, ಈ ವ್ಯವಸ್ಥೆ ನೋಡೇ ಬೇರೆ ಬೇರೆ ಸ್ಕೂಲಿಗೆ ಹಾಕೋಂಥ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ಸ್ಕೂ ಇವು ಅವಾಗಿಂದಲೂ ಒಳ್ಳೊಳ್ಳೆ ವಿದ್ಯಾರ್ಥಿಗಳು ಇಲ್ಲಿ ಓದಿ ಒಂದು ಒಳ್ಳೊಳ್ಳೆ ಇದಾಗಿ ತಗೊಂಡರೆ. ಹಂಗಾಗಿ ನೋಡಿ, ನೀವು ನೋಡಿ ಬಂದು ನೋಡಬೇಕು ಸರ್. ನೀವು ಇಂಥದ್ದು ನೋಡಿ ಆಗ ನಿಮಗೆ ಗೊತ್ತಾಗುತ್ತೆ, ಓ ನಮ್ಮ ಮಕ್ಕಳು ಇಂಥ ಸ್ಕೂಲಲ್ಲಿ ಓದಿದ್ರೆ ಅಂತ ನಿಮಗೂ ಆ ಕರುಣೆ ಬರುತ್ತೆ. ಇಲ್ಲಿ ಓದ್ತಾರಂತ ನಮ್ಮಂಥ ಬಡವ್ರ ಮಕ್ಕಳು ಓದ್ತಾ ಇದ್ದಾರೆ, ಅವ್ರಿಗೊಂದು ಅವಕಾಶ ಮಾಡಿಕೊಡಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಇದೇ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಮಹೇಂದ್ರ, ಜಯಣ್ಣ, ನವೀನ್, ಪ್ರಸನ್ನ, ಶಶಾಂಕ್, ಅಪ್ಪು ಇದ್ದರು. Pradeep, TV forty six news Kannada, Aluru.